ಕೊಂಡ್ರ ಬಾಳೆ ಬಂಗಾರ.
ಯಾವತ್ತು ಸಡಗರ, ಯಾವತ್ತು ಸಡಗರ. ಆಡಿದ ಮಾತಿಗೆ ಒಯ್ದರ ನಿನ್ನ ದರದಿ ಕೇಳ್ತಾರ. ತಪ್ಪಿದ ಮಾತಿಗೆ ಒಪ್ಪಿಕೊಂಡ ಬಾಳೆ ಬಂಗಾರ.
ಏ ಮಾರುತಿ, ನಾವಿಬ್ರು ಅಪ್ಪ ಮಕ್ಕಳ ಹಾಡುದು ಹೆಂಗಾಗದ್ ಗೊತ್ತೇನ?
ಹೆಂಗ?
ನನಗೆ ಹೇಳ್ತಾನ, ಗೋರು ಗೋರೆ ಮುಕ್ಕುಡುಂಚೆ ಕಾಲೆ ಕಾಲೆ ಚಸ್ಮಾ.
ಚಸ್ಮಾತ.
ಹಂಗಲ್ಲದ.
ಹೆಂಗ?
ಹುಡುಗಿ ನೋಡಕ ಬಂದಿದಳು ನಮ್ಮೂರ ಕಡೆ ಹನುಮಂತೇವರ. ಹೌದು ಹಾ. ಹುಡುಗಿ ನೋಡಕ ಬಂದಿದಳು ನಮ್ಮೂರ ಕಡೆ, ಹುಡುಗಿ ನೋಡಕ ಬಂದಿದಳು ನಮ್ಮೂರ ಕಡೆ ಹನುಮಂತೇವರ ಜಾತ್ರೆ. ಗೋರ ಗೋರ ಹೋ ಬಿಳಿ ಬಿಳಿ ಹಣಿ ಮೇಲೆ ಕೆಂಪ ಕೆಂಪ ಟಿಕಲಿ. ಆಹಾ ಓಹೋ, ಇವ್ರು ಇದನ್ನ ಹೇಳವ್ರು. ನಾವು ನೋಡವ ಸೀಟಿ ವಾಲ ನನಗತ್ತ ನಾವು.
ಹೌದು ಹೌದು.
ಏ ನೀನ್ ಮೀಸಿಗೆ ಬೆಕ್ಕ ಹತ್ತಿನಿಂದ ತಂದ ಈಗ ನೋಡಿ.
ಏನತ್ತ?
ಕೇಳುವಂತ ದೈವರು ಸಾವುಕಾರ ಹಾಡ ಕೇಳಿದ್ರೆ ಸೀಟಿ ಹೊಡಿಬೇಕು.
ಹಾ, ಹೊಡಿಬೇಕು.
ಇವ ಕೈಯಾಗ ಡಗ್ಗ ಬಡಿತಾನೋ, ತನ್ನ ಬಾಯಿಲೆ ತಾನ ಸ್ವಂತ ಸೀಟಿ ಹೊಡ್ಕೋತಾನೋ.
ತಾನೇ ತಾನು ತಾನೇ ಹೊಡ್ಕೊಳ್ಳೋ ಸೀಟಿ ಅಲ್ಲೇ.
ಗೊಂಜಾಪುರ ಸಾವುಕಾರಗಳು ಬಹಳ ದೊಡ್ಡ ತಿಳಿ ಎಕರೆ ಹುಷಾರಿರನ್ನಿ.
ಹಾ ಹಾ ಹೌದಲ್ಲ.
ಇವ್ರ ಅಪ್ಪಗ ಹುಟ್ಟು ಇಲ್ಲತ್ತ, ಸಾವು ಇಲ್ಲತ್ತ, ಏನೂ ಇಲ್ಲತ್ತ.
ಏನಿಲ್ಲತ್ತ.
ಏ ಮುತ್ತೆ, ನಿನಗೊಂದು ಮಾತು ಕೇಳ್ತಾನ ಕಾಕ.
ಹಾ ಹಾ.
ನಿನಗೂ ನಮ್ಮವ್ವ ಚಿಗೋ ಮನ್ಯಾಗದಾಳ.
ಹಾ ಹಾ.
ಮುತ್ತಗೂ ಹೆಂಡತಿದಾಳ.
ಹಲೋ.
ಅವಂಗೂ ನಿನಗೂ ಎರಡು ಮೊಮ್ಮಕ್ಕಳದಾವ.
ಹಲೋ.
ನೀವು ಹಂಗ ಬಂದ್ರೆ ಇಬ್ರು ಅಪ್ಪ ಮಕ್ಕಳು ಹೆಂಗ್ ಹುಟ್ಟಿರಿ ನೀವು?
ಹೆಂಗ?
ಹೆಂಗ್ರಿ, ಒಂದ್ ಹಾಡ್ ಬೇಕಲ್ಲ.
ಹಾಡ್ಬೇಕಲ್ಲ ಅದಕ್ಕೂ.
ಇವ್ರಪ್ಪ ಹುಟ್ಟವಲತ್ತ, ಸಾಯವಲತ್ತ.
ಹಾ
ಶ್ರೀಕೃಷ್ಣ ಪರಮಾತ್ಮ 16,108 ಮಂದಿ ಅವ್ನ ಹೆಂಡ್ರ.
ಹಾ ಹಾ.
ಅವನ ಮರ್ದನ ಯಾರಿಂದ ಆಯ್ತು?
ಯಾರಿಂದಾಯ್ತು?
ಜರ ಅಂತಕ್ಕಂತ ಒಬ್ಬ ಬೇಡನಿಂದ ಮರ್ದನ ಆಗೈತಿ.
ಆಗೈತಿ.
ಮನಿ ಹೆಂಗ್ ಶ್ರೇಷ್ಠ?
ನೀ ಯಾಕೆ ಶ್ರೇಷ್ಠ?
ಏ ಒಂದು ಮಾನವನಿಂದ ನೀ ಸಾಹಿತ್ಯ ಅಂದ್ರೆ ನೀ ದೇವ್ರನ?
ಹಾ ಹಾ.
ಎಲ್ಲರಿಗೂ ಒಳ್ಳೇದು ಮಾಡವ ದೇವ್ರ.
ದೇವರ.
ಮತ್ತ ಒಂದು ಮಾನವನ ಕೈಯಾಗ ಇವ್ ಸತ್ತಾನಂದ್ರ ಇವ್ ಹೆಂಗ್ ದೇವ್ರ?
ಏನಾಗಿ ದೇವರು?
ಇವ್ರಪ್ಪ ಹನುಮಂತ ಹಾಡ ಬಾರಿ ಹಾಡ್ತಿತ್ತ.
ಆ ಬಾರಿ.
ಹನುಮಪ್ಪನ ಮೂತಿ ಒಪ್ಪರಿ ಯಾಕತ್ತೆ ಅದರ ಗೊತ್ತತ್ತೆ ನಿನಗೆ?
ಹೌದೌದು.
ಹೌದಿಲ್ಲ?
ಹಾ.
ಈಗ ಸದ್ದ ನೀವು ಹಿರಿಯರು ನೋಡಿ.
ಏನತ್ತ?
ಮಂಗ್ಯ ಟೊಂಗಿ ಟೊಂಗಿ ಚಿಗಿತೈತಿ.
ಹಾ ಹಾ.
ಏನ್ ಹೆಣ್ಮಗ ಸರ ಕೊಟ್ಟವನ?
ಹಾ.
ನೋಡಿ, ಮಂಗ್ಯನ ಕೈ ಮಲಿ ಹೂ ಕೊಟ್ರ ಮೂಸಿ ನೋಡಿ ಹಾಕೋತದ.
ಹೌದು.
ಇವ್ರಿಬ್ರು ಹಂಗ ಮಾಡೋರು ಅವ್ರ ಅಪ್ಪ ಮಕ್ಕಳ ಹಾಕೋತಾರ ನೆಟ್ಟ ಹಾಡ್ತಿರೋ.
ಹಾ. ಹೌದು.
ಹೌದಿಲ್ಲ?
ಹಾ.
ಇವತ್ತು ಈಗ ನಾ ಹೇಳುವಂತದ್ದು ಏನಪ್ಪಾ ಅಂತ ಕೇಳಿದ್ರೆ ಪದ್ಮ ಪುರಾಣ 18 ಸತ್ತೊಳಗ.
ಏನಂತ? ಹಾ.
ಹೌದಿಲ್ಲ?
ಹೌದು.
ನಿಮ್ಮಪ್ಪ ಹಾಡುತ್ತಿದ್ದ ಹಾಡುವಂತ ಹಾಡ ಪರಮಾತ್ಮ ಹನುಮಂತನ ಹೆಗಲ ಮೇಲೆ ಕೊತ್ತಿದ್ದ.
ಹಾ, ಗೊತ್ತಿದ್ದ.
ಹನುಮಂತ ಹಾಡುವಂತ ಹಾಡ ಪರಮಾತ್ಮ ಕೇಳಲಿಲ್ಲ ಅಂದಾಗ ಅವ ಏನು ಮಾಡ್ಯಾನು?
ಹಾ. ಹೌದು. ಏನು ಮಾಡ್ಯಾರು?
ತನ್ನ ಮೋತಿ ಒಪ್ಪನೆ ಮಾಡ್ಯಾನ.
ಹಾ.
ಸಾವ್ಕಾರ ದಯವಿಟ್ಟು ನಾ ಕೈ ಮುಗಿತೀನ್ರಿ, ನೀವ್ ಎಷ್ಟು ಶಾಂತತೆ ಕೊಂಡಿರ್ಲಿ ನಮಗ್ ಒಳ್ಳೇದಿ.
ಯಪ್ಪ ಕೈ ಮುಗಿತ ಅಲ್ಲೇ ಕೊಂಡು ನೀನು ಕಾತ್ಕೊಂಡಪ್ಪ ನೀ ಅಲ್ಲಿ. ಹೌದೌದು.
ಸಾವ್ಕಾರ ಈ ತರ ಮಾಡಿದ್ರೆ ಮತ್ತೆ ಮುಂದಿನ ವರ್ಷ ಆದ್ರೂ ಮತ್ತೆ ಯಾರೂ ಕಲಾವಿದ್ರೆ ಹಾಡಕ್ ಬರಂಗಿಲ್ಲ. ಇದು ಒಂದು ನೆನಪಿರ್ಲಿ.
ಹೌದೌದು. ಹಾ, ಕೆಲವು ಮಾಡೋದು.
ಅದಕ್ಕೆ ಹೆಂಗಪ್ಪ ಅಂತ ಕೇಳಿದ್ರೆ ಈಗ ಅವ್ರು ಹೇಳಿದ್ರು ಏನು ಇಲ್ಲ ಟೈಮ್ದಾಗ ಅವರಪ್ಪ ಅಂದ್ರ ಪುರುಷ ನಮಗ್ ಹಂಗ ಬೇಡ, ಗಂಡ ಹೆಂಡತಿ ಅವ್ವ ಅಪ್ಪ ಹೌದಿಲ್ಲ, ಹಿಂಗೆಲ್ಲ ಅದಾವ.
ಹಾ. ಹೆಂಗ? ಹೇಳು. ಹೌದು. ಹಾ. ಹಂಗ ಬೇಡ. ಹಾ. ಹೇಳ್ತಿ. ಅವ್ವ. ಅಪ್ಪ. ಹಾ. ಎಲ್ಲಾರು.
ನಿಮ್ಮ ನಿಜವಾದ ಗಂಡ ಅಂದ್ರೆ ಯಾರ? ನಾ ಹೆಣ್ಣ ನೀ ಗಂಡ.
ಹೌದು.
ನಿಜವಾದ ಗಂಡ ಅಂದ್ರೆ ಯಾವ?
ಯಾವ?
ಕಾಲನಾಮಕ ಪರಮಾತ್ಮ ತೋರು ಸರ್ ಹಣವಾಗಿ ಹೇಳಿದ್ರು ಅವರು.
ಹೌದು.
ಕಾಲನಾಮಕ ಪರಮಾತ್ಮ ಏನಪ್ಪಾ ಅಂತ ಕೇಳಿದ್ರೆ ಕೃಷ್ಣ ತಕ್ಕರ್ದಾರ ವಿಷ್ಣು ಪುರಾಣ ಪ್ರಥಮಾಂಶ.
ಹೌದೌದು. ಹೌದೌದು.
ಸರ್ ನೀವು ಡ್ಯೂಟಿದಾಗ ಬಿಸಿ ಇರಬೇಕು, ನಾ ಇಲ್ಲ ಅಂದಿಲ್ಲ.
ಹೌದು.
ಹೌದಿಲ್ಲ?
ಹಾ ಹಾ.
ನಾವೆಲ್ಲ ಹೇಳಂಗಿಲ್ಲ.
ಹಾ.
ನಾವು ಸತತ ಹಾಡಕ್ ಹೋಗ್ತೇವೆ, ನಮ್ದು ಅದ ಉದಗಿತಿ ಬರೋಬರಿ.
ಹೌದು.
ನೀವು ವರ್ಷದಾಗ ಒಂದ ಮಾಡಿದ್ರು ಟೆಕ್ನಿಕ್ಲಿ ಮಾಡಕತ್ತೇವೆ ನೀವು.
ಒಂದ ಹಾಕಿ ಅವರು ಬಂದ್ರೆ ಭಾಳ ಹೇಳ್ತಾರೆ ಸರ.
ನಾವ್ ಇಲ್ಲ ಅಂತ ಹೇಳಿಲ್ಲ.
ಹಾ.
ಆದ್ರೆ ನಾ ಹೆಂಗ ಮಾತಾಡ್ತನಲ್ಲ, ನನಗತ್ತಾರ ಮಾತು ಮುತ್ತಾಗಿರ್ಬೇಕಿತ್ತ ಮತ್ತನಾಗಿರ್ಬಾರ್ದತ್ತ.
ಹಂಗ. ಹಾ, ಇರ್ಬಾರ್ದತ್ತ.
ನಿಮ್ಮ ಅಪ್ಪ ಮಕ್ಕಳು ಇಬ್ಬರಿಗೂ ಹುಚ್ಚತ್ತೈತೆ ಆಮೇಲೆ
ಹೆಂಗ?
ನೀವಂಗ ಮಾಡೋದಲ್ಲ ನಾ ಮಾಡೋದಲ್ಲ.
ಹಾ.
ನಾ ಏನಾರ ಅಂದರ್ಬೇಕಲ್ಲ, ಏನು ಅಂದಿಲ್ಲ.
ಹೌದು. ಏನು ಅಂದಿಲ್ಲ.
ಹೌದಿಲ್ಲ?
ಹೌದು.
ನೀ ನನ್ನ ಸನಿಕ್ ಬಂದಿಲ್ಲ, ಏ ನೀನು ನಡಬಾರಕ್ ಹೋಗ್ತತಿ ಮುತ್ಯಾತ ನನಗ.
ಹಾ. ಹಾ, ನಡಬಾರ್ಕ ಹೋಗತ್ತ.
18 ಸಟ್ಟ ನಾರದ ಪುರಾಣ.
ಹಾ.
ಆತ್ಮನು ಶರೀರ ಹುಟ್ಟಿದಾಗಲೇ ಹುಟ್ಟಿ ಶರೀರ ಸತ್ತಾಗಲೇ ಸಾಯುತ್ತಾನೆ.
ಹೌದು.
ಏನು ಮತ್ತೆ ನಿಮ್ಮ ಅಪ್ಪ ವೇದವ್ಯಾಸ ಬರ್ದಾವ ಸುಳ್ಳು, ಏನು ನಾ ಹೇಳುದು ಸುಳ್ಳು?
ಸೋಳು. ಸೋಳು.
ನನಗೆ ಅಟ್ಟ ಹೇಳ್ಬೇಕು ನೀವು.
ಹಾ.
ಹಿಂದ ಮಂದಿ ಕೂಡಿ ಕಂಡಿದ್ದೇವೆ ಅಟ್ಟ ಮಾಡಬೇಡ್ರಿ.
ಹಾ, ಮಾಡಬೇಡ ಹಂಗ.
ಒಂದವ ಬರ್ದಾವ ಸುಳ್ಳು, ನಾ ಸುಳ್ಳು, ನೀವು ಅಟ್ಟ ಹೇಳ್ಬೇಕು ನನಗೆ.
ಹೌದು. ಹೌದು. ಅಟ್ಟ.
ಹೌದಿಲ್ಲ?
ಹಾ ಹಾ.
ಇವತ್ತು ಹೆಂಗಪ್ಪ ಅಂತ ಕೇಳಿದ್ರೆ ಮತ್ತೆ
ಹೆಂಗ? ಹಾ ಹಾ. ಹೋ ಹೋ.
ಮಾಡೋರ್ ಭಕ್ತಿ ನೀಡೋರ್ ಕೆಲ್ಸ ಯೂಟ್ಯೂಬ್ ಅನ್ನ ಹಿಂಗೈತ್ ನೋಡಿ, ಏನ್ ಮಾಡವ?
ಹೌದು.
ಹೌದಿಲ್ಲ?
ಹಾ.
ಅದಕ್ಕ ಇವತ್ತಿರ್ಲಿ ನೋಡೋಣ.
ಹೌದು. ಹೆಂಗ?
ಟೈಮಿಂಗ್ ಏನಪ್ಪಾ ಅಂತ ಕೇಳಿದ್ರೆ ಕಡಿಮೆ ಕೊಟ್ಟಾರ.
ಕಲೆ ಕೊಟ್ಟ ಒಟ್ಟ.
ಇನ್ನೊಂದ್ ನೋಡಿ ಹಾಡೋನು.
ಹಾ.
ಹೌದಿಲ್ಲ?
ಹೌದು.
ಹುಡುಗಿನ ನೋಡಿ ಹುಡುಗತ್ತಿದ್ದತ್ತ.
ಏನತ್ತಿದತ್ತ?
ಈಗ ನಮ್ಮ ಯರಗಟ್ಟಿ ಹುಲಿ ಒಂದು ಹಾಡಿತ್ಲೆ.
ಹಾ.
ಹೌದಿಲ್ಲ?
ಎರಗಟ್ಟೆ ಹುಲಿ.
ಒಂದು ನೋಡಿ ಹೆಂಗಂತ ಕೇಳಿದ್ರೆ,
ಹಾ.
ನಿನ್ನ ಸಲುವಾಗಿ ತಾಯಿ ತಂದೆದಿಂದ ಆಗಿ ನಿನ್ನ ದೂರ,
ನಿನ್ನ ಸಲುವಾಗಿ ತಾಯಿ ತಂದೆಯದಾಗಿ ನಿನಾದರ.
ಕನಸಿನ್ಯಾಗ ಕರೆದಂಗ ಆನಂದ
ಗೆಳೆಯರ, ಗೆಳೆಯರ.
ಹುಟ್ಟಿದವರಿಗೆ ಹಾದರ ನಿನ್ನ ಕತ್ತಿ
ಬಡಿತಾರ.
ಕೊಟ್ಟ ಮನೆಯಾಗ ನೆಟ್ಟಾಗಿ ನಿಂತ
ಮಾಡಲ ಸಂಸಾರ.
ಯಾವತ್ತು ಸರಗಾರ,
ಯಾವತ್ತು ಸರಗಾರ. ಆಡಿದ ಮಾತಿಗೆ ವೈರರ ನಿನ್ನ ತರದಿ ಕೇಳ್ತಾರ. ಸತ್ಯ ಮಾತಿಗೆ ಒಪ್ಪಿಕೊಂಡ ಬಾಳೆ ಬಂಗಾರ.
ಏ ಅಪ್ಪ ಮಕ್ಕಳು ಮಗಲಾಗ ನಿತ್ತ ಆಗ್ಯಾರ ಪಾಮರ.
ಅಪ್ಪ ಮಕ್ಕಳು ಮಗಲಾಗಲಿ ಅಂತ ಆಗ್ಯಾರ ಪಾಮರ.
ತುಳಸಿ ಹಚ್ಚಿ ಇವ್ರನ್ನ ತರಬಿ ಕೇಳಿದರ ಗಡಗಡ ನಡಿಯಾರ.
ತರಬಿ ಕೇಳಿದರ ಗಡಗಡ ನಡಿಯಾರ.
ಹೆಣ್ಣಿನ ಮುಂದ ನಡೆದು ಹೋದ ನೀ ಯಾವ ದೊಡ್ಡ ಸೂರ.
ಯಾರಿನ ಮುಂದ ನಡೆದಲ್ಲ ನೀ ಯಾವ ದೊಡ್ಡ ಸೂರ.
ನಿಮ್ಮಂತವರು ಎಷ್ಟೋ ಮಂದಿ ಹೇಳದ
ಹೋಗ್ಯಾರ, ಹೇಳದ ಹೋಗ್ಯಾರ.
ಆಡಿದ
ಮಾತಿಗೆ ಬೈದರ ನಿನ್ನ ತರಬಿ ಕೇಳ್ತಾರ. ಸತ್ಯ ಮಾತಿಗೆ ಒಪ್ಪಿಕೊಳ್ಳ ಬಾಳೆ ಬಂಗಾರ.
ಶೂನ್ಯದಾಗ ನಮ್ಮ ಅವ್ವ ಯಾರ ನಮನ ಕೇಳಾರ.
ಶೂನ್ಯದಾಗ ನಮ್ಮ ಅವ್ವ ಯಾರಂತ ಕೇಳಾರ.
ನಮನ
ತಿಳಿದಷ್ಟ ಹುಡುಗ ಇವತ್ತ ಹೇಳಿ ಆಗತೀವ ಪಾರ. ತಿಳಿದಷ್ಟ ಹುಡುಗ ಇವತ್ತ ಹೇಳಿ ಆಗತೇವ ಪಾರ.
ನಾನು ಹುಟ್ಟಿಸಿದಂಗ ನೀ ಹುಟ್ಟಿಸಿದರ ಅಣತಿನ ಬಾದೂರ.
ನಾನು ಹುಟ್ಟಿಸಿದಾಗ ನೀ ಹುಟ್ಟಿಸಿದರ ಅಗತ್ಯನ ಬಾದೂರ.
ಕಾಟಿ ಕೂಡಿದ ಮಂದ್ಯಾಗ ತೆಗಿಬ್ಯಾಡ ತಕರಾರ,
ತೆಗಿಬ್ಯಾಡ ತಕರಾರ.
ಹಾಡಿದ ಮಾತಿಗೆ
ಬೈದರ ನಿನ್ನ ತರವಿ ಕೇಳ್ತಾರ.
ಸತ್ಯ ಮಾತಿಗೆ ಒಪ್ಪಿಕೊಂಡ್ರ
ಬಾಳೆ ಬಂಗಾರ.
ಜ್ಞಾನ
ಯಾವತ್ತು ಸಡಗರ, ಯಾವತ್ತು ಸಡಗರ. ಆಡಿದ ಮಾತಿಗೆ ಬೈದರ ನಿನ್ನ ತೆರವಿ ಕೇಳ್ತಾರ. ಸತ್ಯ ಮಾತಿಗೆ ಒಪ್ಪಿಕೊಂಡರ್ ಬಾಳೆ ಬಂಗಾರ. ಶಬ್ದ ಸ್ಪರ್ಶ ಇಲ್ಲಂತ ಹುಡುಗ
ಹೇಳತೀನ ಪೂರ.
ಶಬ್ದ ಸ್ಪರ್ಶ ಇಲ್ಲಂತ ಹುಡುಗ ಹೇಳತೀನ ಪೂರ.
ಇದ್ರಾಗ ನಿನ್ನ ಗಂಡಿಂದ ಏನ ಇಲ್ಲ ವಾಸರ.
ಏನಾಗ ನಿಲ್ಲ ಗಂಡಿಂದ ಏನ್ ಇಲ್ಲ ಹೋಗುವಾಸರ.
ತಾಯಿಯ ಲೀಲಾ ಮುಗಿಯುವುದಿಲ್ಲ ಎಷ್ಟೊಂದು ಸುಂದರ.
ತಾಯಿಯ ಲೀಲಾ ಮುಗಿದಿಲ್ಲ ಎಷ್ಟೊಂದು ಸುಂದರ.
ನಿನ್ನಂತವರು ಹೇಳದವರು ಬಿಟ್ಟಾರ ಮನಿ ಮಾರ,
ಬಿಟ್ಟಾರ ಮನಿವಾರ.
ಹಾಡಿದ ಮಾತಿಗೆ ಬೈದರ
ನಿನ್ನ ತರವಿ ಕೇಳ್ತಾರ. ಸತ್ಯ ಮಾತಿಗೆ ಒಪ್ಪಿಕೊಂಡ್ರ ಬಾಳೆ ಬಂಗಾರ.
ಪ್ರಾಣ
ಮಾಡಿರಿ ಬರ ಬ್ಯಾಡ ಎದುರ. ಮಾಡಿರಿ ಬರ ಬ್ಯಾಡ ಎದುರ. ಯಾವತ್ತು ಸಡಗರ, ಯಾವತ್ತು ಸಡಗರ. ಆಡಿದ ಮಾತಿಗೆ ಬೈದರ ನಿನ್ನ ತೆರವಿ ಕೇಳ್ತಾರ. ಸತ್ಯ ಮಾತಿಗೆ ಒಪ್ಪಿಕೊಂಡರ್ ಬಾಳೆ ಬಂಗಾರ.
ಭೂತ ಗುಣದಿಂದ ಶೂನ್ಯವಾಗಿತ್ತು ನಾಜರಾಮರ.
ಭೂತ ಗುಣದಿಂದ ಶೂನ್ಯವಾಗಿ ನಾಜರಾಮರ.
ಮುಪ್ಪಿಲ್ಲದ್ದು ಅಳವೆಲು ಸಾಧ್ಯ ಇಲ್ಲ ಕೇಳ ಚದುರ.
ಒಪ್ಪಿಲ್ಲದು ಅಳಿಯಲು ಸಾಧ್ಯವಿಲ್ಲ ಪೂರ.
ಬೇರೆ ಆಸೆ ಹೊಂದಿಲ್ಲ ನಾನು, ಇರಬೇಕು ಎತ್ತರ.
ಬ್ಯಾರೆಯ ಆಸರೆ ಹೊಂದಿಲ್ಲ ಹುಡುಗ ತಿಳ್ಕೊರೋ ಎಚ್ಚರ.
ಇದ್ದ ಮಾತನಾಡಿ ಹೇಳತೀನ ಏನು ಇಲ್ಲ ಕಸರ.
ಏನು ಇಲ್ಲ ಕಸರ.
ಆಡಿದ ಮಾತಿಗೆ ಬೈದರ ನಿನ್ನ
ತರಬಿ ಕೇಳ್ತಾರ. ಸತ್ಯ ಮಾತಿಗೆ ಒಪ್ಪಿಕೊಂಡು ಬಾಳೆ ಬಂಗಾರ.
ಯಾವತ್ತು ಸರಗಾರ, ಯಾವತ್ತು ಸರಗಾರ. ಆಡಿದ ಮಾತಿಗೆ ಬೈದರ ನಿನ್ನ ತರಬಿ ಕೇಳ್ತಾರ. ಸತ್ಯ ಮಾತಿಗೆ ಒಪ್ಪಿಕೊಂಡರ್ ಬಾಳೆ ಬಂಗಾರ.
ಸಮಸ್ತ ಜಗತ್ತಿಗೆ ಯೋನಿಯಾಗಿ ತೊಟ್ಟಿನಿ ಅವತಾರ.
ಸಮಸ್ತ ಜಗತ್ತಿಗೆ ಯೋನಿಯಾಗಿ ಕೊಟ್ಟಿನ
ಅವತಾರ. ಆವಾಗ ಅಲ್ಲಿಯ ಹುಟ್ಟಿಯ ಬಂದಾನ ಬ್ರಹ್ಮದೇವರ.
ಅವಾಗ ಅಲ್ಲಿ ಹುಟ್ಟಿಯ ಬಂದ ಬ್ರಹ್ಮದೇವರ.
ನನಗ ನೀನು ಹುಟ್ಟಿದ ಮ್ಯಾಲ ಪ್ರಕೃತಿ ಪೂತಾರ.
ನನಗ ನೀನು ಹುಟ್ಟಿದ ಮ್ಯಾಲ ಪ್ರಕೃತಿ ಪೂತಾರ.
ತಾಯಿಯ ಋಣ ತೀರ್ಸಾಕಾಗಿಲ್ಲ ಆಯುಷ್ಯ ಪರ್ಯಂತರ,
ಆಯುಷ್ಯ ಪರ್ಯಂತರ.
ಆಡಿದ ಮಾತಿಗೆ
ಬೈರ ನಿನ್ನ ತರಬಿ ಕೇಳ್ತಾರ.
ಸತ್ಯ
ಮಾತಿಗೆ ಒಪ್ಪಿಕೊಂಡ್ರ ಬಾಳೆ ಬಂಗಾರ.
ಯಾವತ್ತು ಸಡಗರ, ಯಾವತ್ತು ಸಡಗರ. ಆಡಿದ ಮಾತಿಗೆ ಬೈದರ ನಿನ್ನ ತರವೇ ಕೇಳ್ತಾರ. ಸತ್ಯ ಮಾತಿಗೆ ಒಪ್ಪಿಕೊಂಡ ಬಾಳೆ ಬಂಗಾರ.
ಎದುರಾಗ ಬರತಿ ಬಾರಾಕ ಹುಡುಗ, ಎಲ್ಲದಕ್ಕೂ ತಯಾರ. ಎದುರಾಗ ಬರತಿ ಬಾರಕ ಹುಡುಗ, ಎಲ್ಲದಕ್ಕೂ ತಯಾರ. ಎತ್ತಿನಂಗಣಿ ಮಂಡಗಾಲ ಹೋಗದ ಹಾಕ ಬ್ಯಾಡ ಉಸಿರ. ಎತ್ತಿನ ಅಂಗಣಿ ಮಂಡಗಾಲ ಹೋಗದು ಹಾಕ ಬ್ಯಾಡ ಉಸಿರ. ನಾನೇ ಇದ್ದಾಗ ನಡೆಯೋದು ಕೇಳ ನಿನ್ನ ದರಬಾರ.
ನಾಯಿದ್ದಾಗ ನಡೆಯೋದು ಕೇಳ ಯಾವತ್ತು ದರಬಾರ.
ಪೈರೋಣ ತಿರ್ಸಾಕಾಗಿಲ್ಲ ಆಯೋಟ ಹುಡುಗರ, ನಿನ್ನಂತ ಹುಡುಗರ. ಆಡಿದ ಮಾತಿಗೆ ಬೈದರ ನಿನ್ನ ತರವಿ ಕೇಳ್ತಾರ. ಸತ್ಯ ಮಾತಿಗೆ ಒಪ್ಪಿಕೊಂಡು ಬಾಳೆ ಬಂಗಾರ.
ನಾನೇ ವಾದ ಮಾಡಿ ಬರ ಬ್ಯಾಡ ಎದುರ. ನಾನೇ ವಾದ ಮಾಡಿ ಬರ ಬ್ಯಾಡ ಎದುರ. ಯಾವತ್ತು ಸಡಗರ, ಯಾವತ್ತು ಸಡಗರ. ಆಡಿದ ಮಾತಿಗೆ ಬೈದರ ನಿನ್ನ ತೆರವೇ ಕೇಳತಾರ. ಸತ್ಯ ಮಾತಿಗೆ ಒಪ್ಪಿಕೊಂಡ ಬಾಳೆ ಬಂಗಾರ.
ಬೆಳಗಾವ ಜಿಲ್ಲಾ ಚಿಕ್ಕೋಡಿ ತಾಲೂಕ ಇಟ್ನಾಳ ನಮ್ಮೂರ. ಬೆಳಗಾವ ಜಿಲ್ಲಾ ಚಿಕ್ಕೋಡಿ ತಾಲೂಕ ಇಟ್ನಾಳ ನಮ್ಮೂರ. ಊರ ದಂಡಗ ತಾಯಿ ಲಕ್ಷ್ಮೀ ದೇವಿ ವಾಸನೆ ಮಾಡ್ಯಾರ. ಊರ ದಂಡಗ ತಾಯಿ ಲಕ್ಷ್ಮಿ ವಾಸನೆ ಮಾಡ್ಯಾರ. ಎಲ್ಲ ಪಾಟೀಲ ಮತ್ತೆ ಕೇಳರ ಮ್ಯಾಲೆ ಆಗ್ಯಾರ ಮಾಸ್ತಾರ.
ಎಲ್.ಎಸ್. ಪಾಟೀಲ ಮುಖ್ಯಮಾಯಿಗೆ ಕೇರಿ ಆಗ್ಯಾರ ಮಾಸ್ತರ.
ಅಣ್ಣ ತಮ್ಮರು ಕುಡಿದ ಸಭದಾಗ ಹಾಡ್ಯಾಡಿ ಹಾಡಿದ ಮಾತಿಗೆ ಬೈದರ ನಿನ್ನ ತರಬಿ ಕೇಳ್ತಾರ. ಸತ್ಯ ಮಾತಿಗೆ ಒಪ್ಪಿಕೊಳ್ಳ ಬಾಳೆ ಬಂಗಾರ.
ಯಾವುದು ಸಡಗರ, ಯಾವುದು ಸಡಗರ.
ಮಾರುತನ ಸಭೆಯಲ್ಲಿ ಸಭೆ ಮಳಿ.
ಮಳೆ ಮಳೆ.